Hello, hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. So after long time video ಮಾಡ್ತಾ ಇರೋದು. ಸೊ ಮನೆ ಶಿಫ್ಟಿಂಗಲ್ಲೆಲ್ಲ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೆ. ಸೊ ಆ ಕಾರಣಕ್ಕಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆಲ್ರೆಡಿ ರೆಡಿಯಾಗಿ ನಿಂತ್ಕೊಂಡಿದ್ದೀನಿ, ಶಾಪಿಂಗ್ ಹೋಗೋಣ ಅಂತೇಳಿ. ಯಾಕಂದರೆ ಇವತ್ತು 4:30ಗೆ ಸಾಯಂಕಾಲ ಬಸ್ ಇದೆ ಮಂತ್ರಾಲಯಕ್ಕೆ. ಅಂದರೆ ಆಲ್ರೆಡಿ ಬುಕ್ಕಿಂಗ್ ಎಲ್ಲ ಆಗಿದೆ, ಹೋಗ್ಬೇಕು ಅಂತೇಳಿ. ತುಂಬ ದಿನ ಏನೋ ರಾಯರು ಕನಸಲ್ಲೆಲ್ಲ ಬರೋ ಥರ ಫೀಲ್ ಆಗೋದು. ಅಂದರೆ ಏನೋ ಬರಬೇಕು, ಅಲ್ಲಿಗೆ ಹೋಗಬೇಕು ಅನ್ನೋ ಒಂದೇನೋ ಒಂಥರ. ಸೊ ಅದಕ್ಕೋಸ್ಕರ ಹೋಗೋಣ ಅಂತೇಳಿ ದಿಢೀರಾಗಿ ಪ್ಲ್ಯಾನ್ ಮಾಡಿ ಹೊರಟಿದ್ದೀವಿ. ಸೊ ಇವಾಗ ರೆಡಿ ಆಗೋಣ. ಬೇಗ ರೆಡಿಯಾಗಿ, ನನ್ನ ಮಗ ನನ್ನ ಚೈನ್ ಕಟ್ ಮಾಡಿದ್ದಾನೆ, ಅವ್ನ ಚೈನು ಕಟ್ ಮಾಡ್ಕೊಂಡಿದ್ದಾನೆ. ಸೊ ಅದನ್ನ ಎಲ್ಲ ಎಕ್ಸ್ಚೇಂಜ್ ಎಲ್ಲ ಮಾಡಿ ತಗೊಳ್ಳೋಣ ಅಂತೇಳಿ ಹೊರಟಿರೋದು. ಸೊ gold purchase ಮಾಡೋಣ ಅಂತೇಳಿ. ಇವಾಗಿನ ಗೋಲ್ಡ್ ರೇಟ್ ನೋಡಿದ್ರೆ ಕೈ ಹಾಕಂಗಿಲ್ಲ, ಬಟ್ ಆದ್ರೂ ಪರ್ಚೇಸ್ ಮಾಡಲೇಬೇಕು, ಯಾಕಂದ್ರೆ ಕಟ್ ಮಾಡಿದಾನಲ್ವಾ. ಸೊ ನನಗೆ ಈ ತಾಳಿ ಒಟ್ಟಿಗೆ ಇನ್ನೊಂದು ಚೈನ್ ಹಾಕೊಳ್ಳಿದ್ರೆ ಸಮಾನ ಇಲ್ಲ. ಸೊ ಬನ್ನಿ ಹೋಗೋಣ. ಆಲ್ರೆಡಿ ರೆಡಿಯಾಗಿ ನಿಂತ್ಕೊಂಡಿದ್ದೀವಿ. ನನ್ನ ಮಗಂದೊಂದೇ ಅವಸರ, ಹೋಗೋಣ ಹೋಗೋಣ ಅಂತೇಳಿ. ಸೊ ಹೊರಟ್ವಿ. ಅವನಿಗೆ ರೆಡಿ ಆದ ತಕ್ಷಣ ಹೋಗದಿದ್ರೆ ಸಮಾಧಾನನೇ ಇಲ್ಲ. ಸೊ ಅವ್ರ ಅಪ್ಪ ಅಲ್ಲಿಂದನೇ ಜಾಯಿನ್ ಆಗ್ತಾರೆ. ಸೊ ನಾವಿಲ್ಲಿಂದ ಹೆಂಗಾದ್ರೂ ಮಾಡಿ ನಡ್ಕೊಂಡು ಹೋಗ್ಬೇಕು. ಅಂದ್ರೆ ನನಗೆ ರಿಕ್ಷಾನೇ ಸಿಗಲ್ಲ ಆಯ್ತಾ ಇಲ್ಲಿ. ಅದೇ ನಂಗೆ ಸಖತ್ ಬೇಜಾರಾಗಿರೋ ವಿಷಯ. ನೋಡೋಣ, ರಿಕ್ಷಾ ಸಿಕ್ಕರೆ ರಿಕ್ಷಾದಲ್ಲಿ, ಇಲ್ದಿದ್ರೆ ನಡ್ಕೊಂಡು. ಇದೆಯಲ್ಲ ದೇವ್ರು ಕೊಟ್ಟರೆ ಎರಡು ಕಾಲು. ಬನ್ನಿ ಹೋಗೋಣ.
ಸೊ ಬಸ್ಸಲ್ಲಿ ಟ್ರಾವೆಲ್ ಮಾಡುವಾಗ ನಾವು ಅಷ್ಟು ಎಂಜಾಯ್ ಮಾಡ್ತಿಲ್ವೋ ಗೊತ್ತಿಲ್ಲ, ನನ್ನ ಮಗ ಅಂತೂ ಸಖತ್ ಎಂಜಾಯ್ ಮಾಡ್ತಾನೆ. ಅವನಿಗಂತೂ ಸಖತ್ ಖುಷಿ. ಅವನಿಗಂತೂ ಅಪ್ಪರ್ ಸೀಟ್ ಅಂತೂ ತುಂಬ ಇಷ್ಟ. ಸೊ ನಾವು ಅಪ್ಪರಲ್ಲೇ ಬುಕ್ ಮಾಡಿದ್ವಿ. ಸೊ ಆಯ್ತು, ಇನ್ನೇನು ಬೆಳಿಗ್ಗೆ ಆಗೇ ಹೋಯ್ತು. ಹೆಂಗೆ ಹೋಗಿ ಮುಟ್ಟುದು ಅಂತಲೇ ಗೊತ್ತಿಲ್ಲ. ಸೊ ಸಖತ್ ಖುಷಿ ಆಗ್ತಾಯಿತ್ತು. ಹಾಗೆ ಹೋಗ್ತಾನೆ ಒಂದು ಊರು ಬಂತಾಯ್ತಾ, ಅದು ನನ್ನ ಹೆಸರಿದ್ದು ಆಯ್ತು.
ನಂದೆಯ, ಯಾಕಂದ್ರೆ ನನ್ನ ಹೆಸರಲ್ಲಿದೆ ಈ ಊರು, ಮಾನ್ವಿ ಅಂತೇಳಿ. ಸೊ, ಈ ಊರೆಲ್ಲ ನಂದೆಯ. ನೋಡಿ, ಯಾರೆಲ್ಲ ಬಂದು ಏನ್ ಬೇಕಾದ್ರೂ ತಗೊಂಡೋಗಿ ಆಯ್ತಾ, ಯಾಕಂದ್ರೆ ಈ ಊರೇ ನಂದು, ನನ್ನ ಹೆಸರಲ್ಲಿದೆ.
ಬಸ್ಸು ತುಂಬ ಲೇಟಾಗಿ ರೀಚ್ ಆಯ್ತು ಆಯಿತಾ. ತುಂಬ ಬೇಜಾರಾಗ್ಬಿಡ್ತು. ಬೇಗ ಹೋಗ್ಬೇಕು ಅಂದ್ಕೊಂಡಿದ್ವಿ, ಬಟ್ ಆಗಲಿಲ್ಲ. ಹೆಂಗೋ ಮಾಡಿ ಬುಕ್ಕೆಲ್ಲ ಮಾಡಿಕೊಂಡು, ರೂಮು ಸ್ನಾನ ಎಲ್ಲ ಮುಗಿಸ್ಕೊಂಡು ಸೀದಾ ದೇವಸ್ಥಾನ ಕಡೆ ಹೊರಟ್ವಿ. ಸೊ ದೇವಸ್ಥಾನ ಕಡೆ ಹೊರಟಿದ ತಕ್ಷಣವೇ ರಾಯರ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ಅಷ್ಟೇನು ರಶ್ ಏನಿರಲಿಲ್ಲ, ತುಂಬ ಖುಷಿ ಆಯಿತು. ಭಾನುವಾರ ದಿನ ಹೋಗಿದ್ವಿ, ಆದರೂ ಅಷ್ಟು ರಶ್ ಇರಲಿಲ್ಲ. ಆದರೂ ಏನೋ ಒಂಥರ ಆ ಮಂತ್ರಾಕ್ಷತೆ ಕೈಗೆ ಸಿಕ್ಕಿದ ತಕ್ಷಣ ಮೈಯಲ್ಲೆಲ್ಲ ವೈಬ್ರೇಟ್ ಫೀಲ್ ಆಗಿಬಿಡ್ತು. ಒಂಥರ ಏನೋ ಒಂಥರ ಪಾಸಿಟಿವ್ ಫೀಲ್. ಸೊ ಖುಷಿ ಆಯಿತು ತುಂಬ. ಅಲ್ಲಿಂದ ಸೀದಾ ನದಿ ಹತ್ರ ಹೋದ್ವಿ. ನದಿ ಹತ್ರ ಹೋಗಿ ಬರುವಾಗ ಈ ಅಕ್ಕ ಮೆಹಂದಿ ಹಾಕ್ತಾಯಿದ್ರು ಆಯಿತಾ. ತುಂಬ ಚೆನ್ನಾಗಿ ಕರಿತಿದ್ರು ಎಲ್ಲರನ್ನೂ, ಅಕ್ಕ 2 ರೂಪಾಯಿ ಅಕ್ಕ, ಅಕ್ಕ 2 ರೂಪಾಯಿ ಅಕ್ಕ ಅಂತೇಳಿ. ನನಗೂ ಏನೋ ಒಂಥರ ಖುಷಿ ಆಯಿತು, 2 ರೂಪಾಯಿಗೆ ಮೆಹಂದಿ ಹಾಕ್ತಾರಾ ಅಂತೇಳಿ. ಖುಷಿಯಲ್ಲಿ ಹೋದೆ ಆಯಿತಾ. 2 ರೂಪಾಯಿಗೆ ಮೆಹಂದಿ ಅಂತ ಕೈ ಕೊಟ್ಟರೆ, ಅಕ್ಕ ಒಂದು ಡಿಸೈನ್ಗೆ 2 ರೂಪಾಯಿ ಅಂದರೆ 20 ರೂಪಾಯಿ ಆಗುತ್ತಕ್ಕ ಅಂತೇಳಿ. ಆವಾಗಲೂ ಖುಷಿ ಆಯಿತು. ನನಗೇನು ಬೇಜಾರಾಗಲಿಲ್ಲ, 2 ರೂಪಾಯಿ ಅಂತೇಳಿ 20 ರೂಪಾಯಿ ಹೇಳಿದ್ರು ಅಂತೇಳಿ. ಯಾಕಂದರೆ ರಾಯರು ಕೊಡೋದಾದರೆ ಎಲ್ಲಿದ್ದರೂ ಕೊಟ್ಟೇ ಕೊಡ್ತಾರೆ. ಸೊ ಅವರು ದುಡ್ಕೊಂಡು ತಿಂತಾರೆ, ಅಂಥವ್ರಿಗೆ ಹೆಲ್ಪ್ ಆಗಬೇಕು. ಅಲ್ಲಿಂದ ಎಲ್ಲ ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ಫೋಟೋಸ್ ಎಲ್ಲ ತಕ್ಕೊಂಡು ಹೊಟ್ಟೆಗೆ ತಿಂಡಿ ಎಲ್ಲ ತಿನ್ಕೊಂಡು ಅಲ್ಲಿಂದ ಸೀದಾ ಅವತ್ತೇ ಹೊರಟ್ವಿ.
ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಸೊ ಮಂತ್ರಾಲಯಕ್ಕೆ ಹೋಗೋ ದಿನ ನಾನು ನಿಮಗೆ ಹೇಳಿದ್ದೆ, ಮಂತ್ರಾಲಯಕ್ಕೆ ಹೊರಟಿದ್ದೀನಿ, ಬಸ್ 4:30 ಬಸ್ ಇದೆ ಅಂತೇಳಿ.
ಆಮೇಲೆ ಅವತ್ತೇ ಹೇಳಿದ್ದೆ ನಾನು ಗೋಲ್ಡ್ ಪರ್ಚೇಸಿಂಗ್ ಶಾಪಿಂಗ್ ಹೊರಟಿದ್ದೀನಿ ಅಂತೇಳಿ. ಸೊ ಗೋಲ್ಡ್ ಪರ್ಚೇಸಿಂಗ್ ಎಲ್ಲ ಆಯಿತು, ಶಾಪಿಂಗು ಹೋಗಾಯಿತು, ಮಂತ್ರಾಲಯಕ್ಕೆ ಹೋಗಿ ಬಂದಾಯಿತು. ಆದರೂ ವಿಡಿಯೋ ಅಪ್ಲೋಡ್ ಮಾಡಿಲ್ಲ, ಸೊ ವಿಡಿಯೋ ಕಂಟಿನ್ಯೂ ಮಾಡಿಲ್ಲ. ಯಾಕಂದರೆ ಹೋಗುವಾಗ ಏನು ಅಂತ ಗೊತ್ತಿಲ್ಲ, ಸಡನ್ನಾಗಿ ಕಿವಿ ನೋವು ಸ್ಟಾರ್ಟ್ ಆಯಿತು. ಕಿವಿ ನೋವು ಎಷ್ಟು ಅಂತೇಳಿದರೆ ನನಗೆ ಏನು ಮಾಡೋಕ್ಕೂ ಮೂಡಿಲ್ಲ. ಅಂದರೆ ಯಾಕೆ ಹೋಗಿದ್ದೀನೋ ಅಂತ ಫೀಲು. ಬಟ್ ಒಂದೇ ಖುಷಿ ಅಂದರೆ ರಾಯರನ್ನ ನೋಡಿದ್ದೀನಿ, ರಾಯರನ್ನ ದರ್ಶನ ಮಾಡಿದೆ, ಆಮೇಲೆ ಮಂತ್ರಾಲಯಕ್ಕೆ ಹೋದೆ, ಅದೊಂದು ಖುಷಿ ನೆಮ್ಮದಿ ಬಿಟ್ಟರೆ ಕಿವಿ ನೋವಲ್ಲಿ ಏನು ಹೇಳಬೇಕಂತಾನೆ ಗೊತ್ತಾಗ್ತಿಲ್ಲ, ಅಷ್ಟು ನೋವು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅದು ಯಾಕೆ ಏನಂತಾನೆ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಎಷ್ಟು ಅಂತ ಹೇಳಿದ್ರೆ ಪಸ್ ಬರಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಕಿವಿಯಲ್ಲಿ. ಆ ನೋವಿಗೆ ನಂಗೆ ತಡೆಯೋಕ್ಕಾಗದೆ ಕೋಲ್ಡ್ ನೀರೆಲ್ಲ ಕಿವಿಯೊಳಗೆ ಬಿಟ್ಕೊಳ್ತಿದ್ದೆ, ಅಂದ್ರೆ ಅಷ್ಟು ನೋವು ತಡೆಯೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಪರ್ಚೇಸ್ ಎಲ್ಲ ಮಾಡಿದೆ. ಪರ್ಚೇಸ್ ಮಾಡಿದ್ದು ತೋರಿಸ್ಬೇಕಂತೇಳಿ ತುಂಬ ಎಕ್ಸೈಟ್ಮೆಂಟಲ್ಲಿ ಖುಷಿಯಲ್ಲಿದ್ದೆ. ಹೆಣ್ಮಕ್ಳಿಗೇನು ಏನಾದ್ರು ತೊಗೊಂಡ್ರೆ ತೋರಿಸ್ಬೇಕು. ಸೊ ಆ ಥರ ನಾನು ಹಂಗೆ ನನ್ನ ಮಗನಿಗೆ ಚೈನ್ ತೊಗೊಳಕ್ಕಂತ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಚೈನ್ ಕಟ್ ಮಾಡಿದ್ದಾನೆ ಅಂತೇಳಿ. ಸೊ ಅವ್ನ ಚೈನ್ ಏನಾಗಿತ್ತಪ್ಪ ಅಂದರೆ ಸರಿಯೇ ಇತ್ತು. ಬಟ್ ಅವನು ಏನು ಮಾಡಿದಾನೆ ಅಂದರೆ ಅದರ ಕೊಲ್ಕೆ ಇರುತ್ತಲ್ಲ, ಅದ್ರ ಕೊಂಡಿ, ಅದನ್ನ ಕಚ್ಚಿ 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 ಕಟ್ ಮಾಡಿದ್ದಾನೆ. ಕಟ್ ಮಾಡಿದ್ದಕ್ಕೆ ನಾನೇನು ಮಾಡಿದೆ, ಹೋಗಿ ಜೋಸಾಲ್ಕಸಿಗೆ ಹೋಗಿ ಎಕ್ಸ್ಚೇಂಜ್ ಮಾಡಿ ಬೇರೆ ತೊಗೊಂಡು ಬಂದೆ. ತೊಗೊಂಡು ಬಂದಮೇಲೆ ಅದನ್ನ ಹಾಕಲಿಲ್ಲ, ಬೇಡ ಅಂತ ತೆಗೆದ್ರೇಣ ಅಂತೇಳಿ ನಾನು ಡೈಲಿ ಬೇರೆಗೆ ಈ ಚೈನ್ ಹಾಕ್ತಿದ್ದೆ, ಇದಲ್ಲ ಇದೇ ಥರದ್ದು ಇನ್ನೊಂದು ಚೈನ್ ಹಾಕ್ತಾ ಇದ್ದೆ. ಸೊ ಆ ಚೈನ್ ಹಾಕ್ತೆ. ಅವನು ಏನು ಮಾಡ್ದ, ಆ ಚೈನನ್ನು ಕಚ್ಚಿ ಇಲ್ಲಿ ಕೊಲ್ಕೆ ಬರುತ್ತಲ್ಲ ಇದನ್ನ ಕಟ್ ಮಾಡ್ದ. ಬಟ್ ಈ ಚೈನಲ್ಲಿ ಈ ಕೊಲ್ಕೆನ ಚೈನ್ ಮಾಡೋಕ್ಕಾಗಲ್ಲ, ಈ ಚೈನೇ ಚೇಂಜ್ ಮಾಡಬೇಕು ಈ ಕೊಲ್ಕೆ ಕಟ್ಟಾದ್ರೆ, ಯಾಕಂದ್ರೆ ರೆಡಿಮೇಡಲ್ಲಿ ಈ ಕೊಲ್ಕೆ ಬರಲ್ಲ. ಅದೊಂದು. ಇನ್ನೇನು ಮಾಡಲಿ, ಈ ಚೈನು ಕಟ್ ಮಾಡ್ದ, ಆಮೇಲೆ ಆ ಚೈನ್ ಹಾಕ್ದೆ, ಈ ಚೈನ್ ಕಟ್ ಮಾಡ್ದಂತ ಆ ಚೈನ್ ಹಾಕ್ದೆ. ಆ ಚೈನ್ ಏನ್ ಮಾಡ್ದೆ, ಕೊಲ್ಕೆ ಬಿಟ್ಟ, ಆ ಚೈನ್ ಈ ಕಡೆ ಇರುತ್ತಲ್ಲ, ಈ ಪಾರ್ಟ್ಸ್ ಇರುತ್ತೆ, ಅದನ್ನ ಕಚ್ದ. ಅದು ಏನಾಯ್ತು, ಫುಲ್ಲು ಟ್ವಿಸ್ಟ್ ಟ್ವಿಸ್ಟ್ ಎಲ್ಲ ಆಗಿ ಇನ್ನೇನು ಕಟ್ಟಾಗುತ್ತೇನೋ ಅನ್ನೋ ಭಯ ಆಗ್ಬಿಡ್ತು ನನಗೆ. ಅದರಲ್ಲಿ ಸ್ವಲ್ಪ ವೇಟು ಇತ್ತು ಚೈನು, ಸೊ ಅದಕ್ಕೋಸ್ಕರ ಬೇಡ, ಚೈನ್ ಹಾಕೋದೇ ಬೇಡ, ಎಕ್ಸ್ಚೇಂಜ್ ಮಾಡೋಣ, ಎಂತೂ ಮಂತ್ರಾಲಯಕ್ಕೆ ಹೋಗ್ಬೇಕಂತ ಡಿಸೈಡ್ ಆಗಿದ್ದೀನಿ. ನಾನು ಪರ್ಚೇಸ್ ಮಾಡಿದರೆ ರಾಯರ ಸನ್ನಿಧಿಯಲ್ಲೇ ನನ್ನ ಮಗಂಗೆ ಹಾಕಬೇಕು ಅಂತೇಳಿ ಒಂದು ಏನೋ ಒಂಥರ ಇತ್ತು ಮನಸ್ಸಲ್ಲಿ. ಸೊ ಅದಕ್ಕೆ ಏನು ಮಾಡಿದೆ, ಹೋದ್ವಿ, ಪರ್ಚೇಸಿಂಗ್ ಎಲ್ಲ ಆಯಿತು, ಮುಗಿಸ್ಕೊಂಡ್ವಿ. ಸೊ ನನ್ನ ಚೈನ್ ಕಟ್ ಮಾಡಿದ್ನಲ್ವ, ಸೊ ನನ್ನ ಚೈನ್ ಇನ್ ತಗೊಂಡೆ. ಮೊದಲಿದ್ದಿದ್ದು ಗೋಲ್ಡ್ ಕಲರ್ ಇತ್ತು, ಸೊ ಇದು ರೋಸ್ ಗೋಲ್ಡು. ನಿಮ್ಗೆ ಅಷ್ಟು ಕಲರ್ ಗೊತ್ತಾಗ್ಬೋದು, ಗೊತ್ತಾಗ್ತದೆ, ಚೆನ್ನಾಗಿ ಕಾಣ್ತಿದೆ ನೋಡಿ. ಸೊ ರೋಸ್ ಗೋಲ್ಡು, ಇದರಲ್ಲಿ ಏನು ಜಾಸ್ತಿ ಇಲ್ಲ, 2 ಗ್ರಾಮ್ ಚಿಲ್ಲರೆ ಇದೆ ಅಷ್ಟೇ. ಸೊ ನನ್ನ ಮಗನ ಚೈನ್ ತೋರಿಸ್ತೀನಿ ಇಲ್ಲಿ. ಏನು ಬಂಗಾರ ಏನೋ ಕರಿತಾ ಇದ್ದಾನೆ. ಮಗಂದು ಇದ್ದಿದ್ದು ಯಾವಾಗ ನೋಡಿದ್ರು, ನಾನು ಯಾವಾಗ ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡ್ತೀನೋ ಅಲ್ಲ ರೀಲ್ಸ್ ಮಾಡಕ್ ಸ್ಟಾರ್ಟ್ ಮಾಡ್ತೀನೋ, ಇವನು ರೆಡಿ ಆಗಿರ್ತಾನೆ ಅದ್ರ ಜೊತೆಗೆ ಇಲ್ಲಿ. ಸೊ ಹಾಗೆ ಏನು ಮಾಡಿದೆ, ಈ ಚೈನ್ನ ಎಕ್ಸ್ಚೇಂಜ್ ಮಾಡಿದ್ನಲ್ವ, ಎಕ್ಸ್ಚೇಂಜ್ ಮಾಡಿ ತಗೊಂಡೆ. ಸೊ ನಂಗೆ ಅದೇ ಕಲರ್ ಗೋಲ್ಡ್ ಕಲರ್ ಸಿಗಲಿಲ್ಲ, ಸೊ ರೋಸ್ ಗೋಲ್ಡ್ ಕಲರ್ ಸಿಕ್ತು. ಸೊ ಪರವಾಗಿಲ್ಲ ಅಂತೇಳಿ ಇನ್ನು ತಗೊಂಡೆ. ಯಾಕಂದರೆ ನನ್ನ ಈ ಪೆಂಡೆಂಟ್ಗೆ ಮ್ಯಾಚ್ ಆಗುತ್ತೆ ರೋಸ್ ಗೋಲ್ಡು. ಯಾಕಂದರೆ ನನ್ನ ಈ ಪೆಂಡೆಂಟು ಅಷ್ಟೇ ರೋಸ್ ಗೋಲ್ಡು.
ಅಂದರೆ ಇದು ಡೈಮಂಡ್ ಫುಲ್ಲು. ಸೊ ಇದರಲ್ಲೇ ರೋಸ್ ಗೋಲ್ಡಲ್ಲೇ ತೊಗೊಂಡು. ಇದ್ರ ಪೆಂಡೆಂಟ್ ಅಷ್ಟೇ ತುಂಬ ಚೆನ್ನಾಗಿದೆ. ಇದ್ರದ್ದಲ್ಲ, ಮುಂಚೆ ಚೈನ್ ಇದು ಚೆನ್ನಾಗಿದೆ, ಅದನ್ನ ತೆಗೆದಿಟ್ಟಿದ್ದೀನಿ. ಯಾಕಂದರೆ ಇದಕ್ಕೆ ಇದಕ್ಕೆ ಜೊತೆ ಜೊತೆ ಸೂಟ್ ಆಗಲ್ಲ ಅಂತೇಳಿ. ಸೊ ನನ್ನ ಮಗನ ಚೈನ್ ಆಯ್ತಾ ಇದು. ಸೊ ಇದನ್ನ ತಗೊಂಡಿದ್ದು ಚೈನ್. ಮೊದಲಿದು ಇದಕ್ಕಿಂತ ತೆಳ್ಳಗಿತ್ತು, ಅದರಲ್ಲಿ 8 ಗ್ರಾಮ್ ಇತ್ತು. ಸೊ ಇದರಲ್ಲಿ 9 ಗ್ರಾಮ್ ಇದೆ ಅಷ್ಟೇ. ದುಡ್ಡು ಎಕ್ಸ್ಟ್ರಾ ಹಾಕಕ್ಕೆ ಸಿಕ್ತು. ಸೊ ಎಕ್ಸ್ಟ್ರಾ ಹಾಕೋಷ್ಟು ಇರಲಿಲ್ಲ ನನ್ನ ಹತ್ರ. ಸೊ ನಾನು ಏನು ಮಾಡಿದೆ, ನನ್ನ ಇಯರಿಂಗ್ ಕಲೆಕ್ಷನ್ ಆಲ್ರೆಡಿ ನಾನು ಯೂಟ್ಯೂಬಲ್ಲಿ ಹಾಕಿದ್ದೀನಿ, ನೀವು ನೋಡಿರ್ತೀರ. ಅದರಲ್ಲಿ ಒಂದು ಸಣ್ಣ ರಿಂಗ್ ಇದೆ ಇಲ್ಲಿ ಇಟ್ಕೊಳ್ಳೋದು. ಸೊ ಅದು ಆಲ್ರೆಡಿ ತುಂಬ ವರ್ಷದಿಂದ ಆಗ್ತಾ ಇದೆ, ಕಟ್ಟೋಗೋ ಸಿಚುವೇಶನಲ್ಲಿ ಇತ್ತು. ಸೊ ಅದನ್ನ ಎಕ್ಸ್ಚೇಂಜ್ ಮಾಡಿ ಈ ಚೈನ್ ತಗೊಂಡೆ. ಯಾಕಂದರೆ ಇನ್ ಕೇಸ್ ಮುಂದೆನೂ ಅಷ್ಟೇ, ಮುಂದೆ ಆಗುತ್ತೆ. ನಾವು ಈಗಲೇ ಈಗಿದ್ದು ನೋಡಬಾರ್ದಲ್ವ, ಪ್ರೆಸೆಂಟ್ ಇದು. ಸೊ ಅದಕ್ಕೋಸ್ಕರ ಫ್ಯೂಚರಿಗೆ ಇರಲಿ ಅಂತೇಳಿ ಚೆನ್ನಾಗಿರೋ ಸ್ವಲ್ಪ ದಪ್ಪ ಇರೋ ಚೈನ ತಗೊಂಡೆ, ತುಂಬ ಚೆನ್ನಾಗಿದೆ. ಸೊ ನಿಮಗೆ ಈ ಚೈನ್ ಇಷ್ಟ ಆಯ್ತು ಅಂದ್ಕೊಳ್ತೀನಿ. ಸೊ ನನಗೆ ಈ ಡಿಸೈನ್ ತುಂಬ ಇಷ್ಟ. ಮೊದಲು ನನ್ನ ಹತ್ರ, ನಮ್ಮ ಅಕ್ಕನ ಹತ್ರ ಈ ಥರ ಚೈನ್ ಇತ್ತು. ನಾನೇ ಅದನ್ನ ಯಾವಾಗಲೂ ಯೂಸ್ ಮಾಡ್ತಾ ಇದ್ದೆ. ಸೊ ಅದ್ರದ್ದು ಅದೇ ಥರ ಇದು ಇರಲಿ ಅಂತೇಳಿ ಮತ್ತೆ ನನ್ನ ಅಕ್ಕ ನನಗೆ ಗಿಫ್ಟ್ ಮಾಡಿದ್ಲು. ನನ್ನ ಚೈನ್ ಇತ್ತಲ್ಲ, ನನ್ನ ಮಗ ಕಟ್ ಮಾಡಿದಾನಲ್ವಾ, ಸೊ ಆ ಚೈನ್ ನನ್ನ ಅಕ್ಕ ನನ್ನ ಬರ್ಡೇಗೆ ಗಿಫ್ಟ್ ಮಾಡಿದ್ಲು. ಅದು ಇದೇ ಥರ ಚೈನ್, ಬಟ್ ಅದು ತೆಳ್ಳಗಿತ್ತು ಅಷ್ಟೇ, ಗಟ್ಟಿ ಇತ್ತು, ತೆಳ್ಳಗಿತ್ತು. ಇದನ್ನು ಗಟ್ಟಿ ಇದೆ, 9 ಗ್ರಾಮ್ ಅಂದರೆ ಕಮ್ಮಿ ಏನಿಲ್ಲ, ಚೆನ್ನಾಗಿದೆ. ಸೊ ನನ್ನ ಪರ್ಚೇಸಿಂಗ್ ಇದೆ. ಸೊ ವಿಡಿಯೋ ಇಷ್ಟ ಆಯ್ತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಆಮೇಲೆ ಇನ್ನೊಂದು ಹೇಳಬೇಕು, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕೆಲವು ಜನಗಳಿಗೆ, ಅಂದರೆ ಸಮ್ ಪೀಪಲ್ಸ್ ಅವರಿಗೆ ನಾನು ತುಂಬ ಹೃತ್ಪೂರ್ವಕ thanks ಹೇಳಬೇಕು. ಯಾಕಂದರೆ ಕೆಲವೊಮ್ಮೆ ನಮ್ಮವ್ರು ನಮಗೆ ಆಗಲ್ಲಂತೆ, ಆದರೂ ನಮ್ಗೆ ಆಗ್ತಾರ ಇಲ್ವೋ ಗೊತ್ತಿಲ್ಲ. ಸೊ ಕೆಲವು ಸಿಚುವೇಶನಲ್ಲಿ ನಮಗೆ ತುಂಬ ಹೆಲ್ಪ್ಫುಲ್ ಆಗಿರ್ತಾರೆ. ಸೊ ಅಂಥವರಿಗೆ ಈ ವಿಡಿಯೋ ಮುಖಾಂತರ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much. ಅದು ಏನೇ ಆಗಿರಲಿ, ಸಣ್ಣದಾಗಿರಲಿ ದೊಡ್ಡದಾಗಿರಲಿ, ಹೆಲ್ಪ್ ಹೆಲ್ಪ್ ಹೆಲ್ಪೇ ಅಲ್ವಾ. ಸೊ ಅದನ್ನ ನನಗೆ ಯಾವ ರೀತಿ ಕೇಳಬೇಕಂತ ಗೊತ್ತಾಗ್ತಾ ಇಲ್ಲ. ಸೊ ನನಗೆ ಯಾವ ಥರ ಕೇಳಬೇಕು ಅನ್ನಿಸ್ತಿದೆ, ಸೊ ನಾನು ಆ ಥರ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ. Thank you. ಮತ್ತು ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you all.